ಆಲ್ರೆಡಿ ನೋಡ್ತಾ ಇದ್ರ ನೋಡ್ರಿ, ಬೂದಿ ಹೆಂಗಿದೆ. ಸೀದಾ ಗಿಣಿಗೇರಿಗೆ ಇದು ಬಂದರೆ ಸೀದಾ ಗಿಣಿಗೇರಿ, ಗಿಣಿಗೇರಿಗೆ ಆ ಬೂದಿಗೆ 2 ಮೀಟ್ರ್ ಅಂತರದಲ್ಲಿರೋದು. ಜನಪ್ರತಿನಿಧಿಗಳೇ, ಆರೋಗ್ಯ ಇಲಾಖೆಯವರೇ, ದಯವಿಟ್ಟು ಸ್ವಲ್ಪ ಗಮನ ಹರಿಸಿ. ಆರೋಗ್ಯ ಇಲಾಖೆ ಮತ್ತು ಜಿಲ್ಲಾಧಿಕಾರಿ ಸಾಹೇಬರು ನೋಡಿ, ಈ ಥರ ಧೂಳಿದೆ, ಎಲ್ಲ ಊರಲ್ಲೇ ಬರುತ್ತೆ. ಗಾಳಿ ಬಂತಂದರೆ ಎಲ್ಲ ಊರಲ್ಲೇ. ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ ನೋಡಿ, ಆ ಊರಿಗೆ ಅದಕ್ಕೆ 2 ಮೀಟ್ರು. ದಬಾಸಿ ಗಾಳಿ ಬೀಸಿದರೆ ಎಲ್ಲ ಬೂದಿ ಊರಲ್ಲಿ ಬರುತ್ತೆ. ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು ಈ ಕಡೆ ಗಮನ ಹರಿಸಿ. ಗಿಣಿಗೇರಿ ಗ್ರಾಮದಲ್ಲಿ ಇದು ಒಂದು ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಅವರ ಒಂದು 2 ಮೀಟ್ರ್ ಇಲ್ಲ ಗಿಣಿಗೇರಿ ಗ್ರಾಮ, ಅದರಲ್ಲಿ ಈ ಥರ ಬೂದಿ ಹಾಕ್ತಾಯಿದ್ರು. ಇದು ವೇಸ್ಟ್ ಬೂದಿ. ಈ ಬೂದಿ ಒಂದು ಏನಾರು ಗಾಳಿ ಸ್ಪೀಡಾಗಿ ಬಂತಂದರೆ ಸೀದಾ ಊರಲ್ಲಿ ಬರುತ್ತೆ ಈ ಗಾಳಿ. ಗಾಳಿಲಿದ್ದ ಈ ಬೂದಿ ಅಂದರೆ ವೇಸ್ಟ್ ಬೂದಿ ಅಂದರೆ ಮಿಂಚು ಟೈಪ್ ಇರ್ತದೆ. ಇದರಲ್ಲಿದ್ದ ಕ್ಯಾನ್ಸರು, ಅಸ್ತಮಾ ಇಂಥವೆಲ್ಲ ಕಾಯಿಲೆ ರೆಡಿ ಆಗೋ ಚಾನ್ಸಸ್ 100ಕ್ಕೆ 100 ಇರೋದ್ರಿಂದ ಈ ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಅವರಿಗೆ ನಾನು ಒಂದು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಸ್ಥಳಾಂತರ ಮಾಡಿ. ನೋಡಿರಿ, ಆ ಊರಿಗೆ ಆ ಬೂದಿಗೆ ಒಂದು 2ರಿಂದ 3 ಮೀಟ್ರು ಅಂತರದಲ್ಲಿ ಇರೋದ್ರಿಂದ ಇದು ಏನಾರ ಗಾಳಿ ಸ್ಪೀಡಾಗಿ ಗಾಳಿ ಬಂತಂದರೆ ಸೀದಾ ಊರಲ್ಲಿ ಬರ್ತದೆ, ಊರಲ್ಲಿ ಬರ್ತದೆ. ಊರಾಗ ಅಲ್ಲಿ ನೋಡ್ತಾ ಇದ್ದೀರಾ ನೋಡ್ರಿ, ಈ ಬೂದಿ ಕರೆ ಬೂದಿ, ಇದು ಗಾಳಿ ಬಂತಂದರೆ ನೋಡಿ ಕರೆದು ಇದೆ, ಬಿಳಿಯದಿದೆ, ಎಲ್ಲ ಊರಲ್ಲಿ ಬರ್ತಿದೆ ನೋಡ್ರಿ. ಊರಿಗೆ ಅದಕ್ಕೂ ಭಾಳ ದೂರ ಇಲ್ಲ. ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ದಯವಿಟ್ಟು ನಿಮಗೆ ನಾವು ಒಂದು ಮನವಿ ಮಾಡ್ತಾ ಇದ್ವಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ. ಆ್ಯಕ್ಚುಲಿ ಗಿಣಿಗೇರಿ ಸ್ಥಳಾಂತರ ಮಾಡಿರಿ, ಇಲ್ಲವಾದಲ್ಲಿ ಬೂದಿಯನ್ನು ಸ್ಥಳಾಂತರ ಮಾಡಿ. ಆಲ್ರೆಡಿ ಕಾಯಿಲೆಯಿಂದ ಬಳಲ್ತಾ ಇದ್ದೀವಿ. ಆಲ್ರೆಡಿ ಜನಪ್ರತಿನಿಧಿಗಳು ಎಲ್ಲರೂ ಫ್ಯಾಕ್ಟ್ರಿಗೆ ಸಪೋರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ನಿಮಗೆ ಓಟ್ ಹಾಕ್ತಾರೆ, ಸಪೋರ್ಟ್ ಮಾಡಿ, ಅವ್ರ ಆರೋಗ್ಯ ಕಾಪಾಡಿ ಜನಪ್ರತಿನಿಧಿಗಳೇ. ಸರ್ ನೋಡಿ, ಗಿಣಿಗೇರಿಗೆ ಬೂದಿಗೆ 2 ಮೀಟ್ರ್ ಅಂತರದಲ್ಲಿ ಇದೆ ಗಿಣಿಗೇರಿ. ಗಾಳಿ.